ಯಾವ್ರವರು?
ಕಾಳ್ಮಲ್ಕ ಸುಗ್ಗಣೆ
ಸುಗ್ನಳ್ಳಿ. ಯಾವ್ದು ಬಂದ್ರಿ ಜಾತ್ರೆಗೆ?
ನೆನ್ನೆ
ನಿನ್ನೆ ಬಂದ್ರಾ? ಒಂದು ಒಂದು ಜೊತೆ ತಂದಿದ್ರಾ?
ಇಲ್ಲ, ಇವೆಲ್ಲ ನಮ್ಮವ ಬೇಕಲ್ವ.
ಹಾಂ, ಇದು ಮಾರಾಕಿದ್ರಾ?
ಇದು ಒಂದು ಮಾರಾಕ್ ಬಿಡೋದು
ಹಾಂ, ಎಷ್ಟಕ್ಕೆ ಮಾರಾಕಿದ್ರಿ?
ನಲವತ್ತೈದು,
ನಲ್ವತ್ತೈದಕ್ಕೆ. ಇನ್ನೊಂದು ಒಂಟಿ ಮಾಡಿಕೊಂಡಿದ್ದೀರಾ?
ಇನ್ನೊಂದು ಒಂಟಿ ನೋಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ನೀವು ನೀವು ಜೊತೆ ತಂದಿದ್ದೀರಾ?
ನಿಮ್ದವ್ರಪ್ಪ? ಹಾಂ,
ಜೊತೆ ತಂದಿದ್ರಾ ನೀವು? ಒಂಟಿ ಒನ್ ಟ್ವೆಂಟಿ ಹಾಕಿ ಊಟ ಹಾಕಿದ್ರು?
ಇಲ್ಲ ಇಲ್ಲ, ಜೊತೆನ ತಂದದ್ದು.
ಜೊತೆನೇ ತಂದಿದ್ರು.
ಇವಕ್ಕೆ ಊಟ ಬಿಡೋಣ ಅಂತಲೇ ಬಂದದ್ದು.
ಹಾಂ
ಊಟ ಸಿಗ್ತೀವಲ್ಲ, ಅದು ಒಂಟಿ ಕೊಟ್ಟೆ.
ಹಾಂ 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 ಹಾಂ.
ಅದಕ್ಕೆ ನೋಡ್ತಾ ಇದ್ದೀವಿ.
ತಮ್ಮ ಹೆಸರು?
ಮಂಜಣ್ಣ ಅಂತ.
ಮಂಜಣ್ಣ.
ನಿಮ್ದವರು
ನಮ್ಮದು ಕೆ ಆರ್ ನಗರ,
ಕೆ ನಗರದವರು?
ಅಲ್ಲಿ ಬಂಡಳ್ಳಿ ಅಂತ, ಕಿತ್ತೂರು ಬಂಡಳ್ಳಿ.
ಕಿತ್ತೂರು ಬಂಡಳ್ಳಿ.
ಹಾಂ, ಸರಿ ಗೌಡ್ರೆ, ಆಯಿತು.
ನಾನು ಹಿಡ್ಕಟ ಕೇಳುವೆ, ಇಲ್ಲ ನೀನ್ ಯಾರು ಹಿಡ್ಕಟಕ್ಕೆ ಬರೋ ಕರಿಲ್ವಲ್ಲ ಇಲ್ಲ ಆಟ ಆಡಕ.
ಹೌದೌದು ಹೌದೌದು ಹೌದು ಹೌದೌದು ಹೌದಣ್ಣ.
ಕರ ನಿಲ್ಸಿದಾಗ ಯಾರು ಮಡಿಕೊಳ್ಳಿ ಅಂದ್ರೆ ಒಂದು ಆಟ ಆಡ್ಬೋದು ಆಯ್ತು.
ಸರಿ ಅಣ್ಣ, ಹೌದೌದೌದು.
ಸಾವಿರ ಹೆಚ್ಚ ಕಮ್ಮಿ ಬಿಡತ್ತಾಗ ಹೋಲಿ, ಸಾವಿರದ್ದೇನು ಯಾಕೆ ಆಟ ಹೊಡಿತತ್ತಲ್ಲ. ಈ ಕರ ಆಯ್ತವೆ. ಈಗ ಒಂಟಿ ಐತೆ, ನೀವು ಹಾಕಿ ನೀವು ಪಾಪ ಬದುಕಿ ಸದ್ಯಕ್ಕೆ ಹೇಳಿದ್ನಲ್ಲಪ್ಪ, ನಾನು ಜಾಸ್ತಿ ಹೇಳಿಲ್ವಲ್ಲ.
ಆಯ್ತು, ಹೇಳಿ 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 ಅಣ್ಣ, ಆಯ್ತು. ಎಷ್ಟು ಹೇಳಿ, ಎಷ್ಟು ಹೇಳಿದ್ರೆ
ಅರವತ್ತೈದು ಹೇಳಿದ್ರೆ ಅರವತ್ತು ಹೊಡಿ ಅಂತ
ಅಣ್ಣಾಜಿ? ವ್ಯಾಪಾರ ನೀವು ಖುಷಿ ಖುಷಿ ತಗೋಬೇಕು, ಸರಿನಾ?
ನೋಡಿ.
ನೀವು ಗೊತ್ತಿರೋರು ಗೊತ್ತಿರೋರು ನೀವು ಗೊತ್ತಿರೋರು ನಿಮ್ಗೆ ಯಾವ ಪ್ರತಿ ಎಲ್ಲ ಗೊತ್ತು ನಿಮಗೆ.
ಈ ಕರಿ ನಾನು ಜಾಸ್ತಿ ಹೇಳಲೇ ಇಲ್ಲ. ಹಾಂ ಗೊತ್ತೇಳು,
ಅವ್ರ ರೇಟ್ ಉಪ್ಪಿಟ್ಟು ಕರೆಕ್ಟಾಗಿ ಹೇಳಿ.
ನೀನೇ ಕೇಳ್ಬಿಡ ಅಂಥದ್ದೊಂದು ಮಾತು ಆಯ್ತದಿಲ್ಲ ಅಂತ ನಾನು ಹೇಳ್ಬಿಡ್ತೀನಿ.
ನಾನು
ಕೇಳ ಅಂಥದ್ದನ್ನು ಅದಕ್ಕೇನು ಹೋಗ್ಬಿಡ್ತು.
ಆ ಸುಮ್ಮನೆ ವ್ಯಾಪಾರಗಳ ಇದ್ ಮಾಡ್ಕೋಬಾರ್ದು, ಕೇಳಬಾರ್ದು ಸಾಮಾನುಗಳು.
ಹಾಂ ಹೇಳಪ್ಪ. ಒಂದು ನಲ್ವತ್ತು ಇದು ಇದ್ದ ನಲ್ವತ್ತೈದು ಕೊಟ್ಟಿದ್ದೀನಲ್ಲ, ಅಲ್ಲ ಇದ್ದ ನಲ್ವತ್ತೈದು ಕೊಟ್ಟಿದ್ದೀನಲ್ಲ.
ಮಾರಿ ಚೆ ಮಾರ್ಕೊಳ್ಳಿ, ಚೆ ಮಾರಿ ಆಯ್ತು ಮಾರಿ.
ಸರಿ, ಇಲ್ಲ ಬಿಡ, ಇಲ್ಲ ಇಲ್ಲ, ನಿನ್ ನೋಡೋದೇ ಬೇಡ, ನಲ್ವತ್ತು ಸಾವಿರ ಕೊಡ್ತೀನಿ, ಹೋಗಿ ಹಿಡ್ಕೊಡು.
ಇಲ್ವಪ್ಪ? ಹಾ ಬಿಡಿ.
ಇನ್ನೇನೆ ಮತ್ತೆ ಮಾತಾಡ್ರಿ ಕೇಳು. ಕರ ಇಲ್ಲಿ ಹಾಕಿ ಕಳ್ಸು, ದುಡ್ಡು ತಗೋ, ಕರ ಕಟ್ಟೋ.
ಹೇಳೋದು ನೀವು ಸರಿ ಖುಷಿ ಬಲಿಕೋ ಸರಿ ಕರೆ ನಿಂತ ಅರ್ಧ ದುಡ್ಡು ಅಂತ ಇರ್ತದೆ.
ಇಲ್ಲ, ನಾನು ಹೇಳ್ತೀನಣ್ಣ. ಸರಿ,
ನಾವು ಕೊಡ್ತೀನಿ ನಲವತ್ತೊಂದಕ್ಕೆ.
ಇಲ್ಲ ಬಿಡೋಣ, ಇಲ್ಲ ಬಿಡಪ್ಪ, ಇಲ್ಲ ಬಿಡು, ಕೊಡಲ್ಲ ಕೊಡಲ್ಲ ಬಿಡೋಣ.
ಇಲ್ಲ ಅನ್ಬೇಡ ಹಂಗೆ. ಇಲ್ಲ ಇಲ್ಲ ಅನ್ನಕ್ ಹೋಗ್ಬೇಡ ಹಂಗೆ.
ಐವತ್ತಕ್ಕೂ ಕರ ಕೊಡಲ್ಲ ಸಂಜೆ ನಾಳೆ.
ಈಗ ನಾನು ಕರ ತಗೊಳಕ್ತೀನಿ, ನಾವು ಹಾಕತಿ ಕರ ಹಾಕತಿ ನಂಗೆ ತಂದೆ ಕರ ಆಯ್ತು ಅಷ್ಟೇ ಯಾಕೋ
ಇಲ್ಲ ಬಿಡೋಣ, ಇಲ್ಲ ಇಲ್ಲ ಬಿಡೋಣ. ಕರ ಇಲ್ಲಿದ್ರೆ ಆಟ ಆಡಿ ಕರ ಇಲ್ವಲ್ಲ. ಯಾವರು ಯಾವರು ಖರ್ಚು ಹೋಲಿ.
ತರಿಸ್ತೀನಿ ಇಲ್ಲಿಗೆ. ಶ್ರೀರಂಗಪಟ್ಟಣ ದೂರ ಇಲ್ಲಲ್ಲ, ಸರಿನಾ?
ಹಾಂ, ಈಗ ಕರ ತರ್ಸಂಬರ ಯಾಕೆ ಕೂಟ ದಿವಸ ನೀನಾರು ಮಡಿಕ, ನಾನು ಮಡಿಕತ್ತೀನಿ.
ವ್ಯಾಪಾರ ಹಾಕು, ಕರ ತರಿಸ್ತೀನಿ ಇಲ್ಲಿಗೆ. ಸರಿ ಸರಿಯಾ?
ತರ್ಸಂಬರ ಕರ ಹೋಲಿ ಇಲ್ಲಿಗೆ.
ಈಗ ಈಗ ನಾಳೆ ಈಗ ಕರ ತರಿಸ್ತೀರಣ್ಣ ನಾಳೆ ಸರಕ್ಕೆ ನಾನು ಮಡಿಕತ್ತಾರ.
ಹಾಂ ಸರಿ, ಯಾರು ಮಡಿಕ ತರ್ಸು ಹೋಲಿ.
ಅವ್ರಾರು ಮಡಿಕೊಳ್ಳಿ.
ಹಾಂ
ಅಲ್ಲಿ ಬಜಾರ ನಿಂತ್ಕೊಂಡಾಗ ನೀನಾರು ಮಡಿಕೋ ಅಥವಾ ಇವ್ರಾರು.
ಹಾಂ, ಯಾರು ಹಾಂ.
ನೋಡ್ಬಾ, ನಮ್ದು ಆಣ್ಬೇಕು ಎತ್ತು ಬಂದೇವೆ ನೋಡೋದ್ ಬೇಡವಾ? ಏ ಬಾರ, ಸೆಲ್ಫಿ ತೆಗಿತೀನಿ ಬಾರ. ನೀನೇ ಕಾಣಕ್ಕೋಲ ನನ್ ಮಗಳು ನಿಂತ್ಕೊಂಡ್ರೆ.
ಜೋಡಿ ಎತ್ತುಗಳು
ಏ ನೀನೇ ಕಾಣಕ್ಕಿಲ್ಲ.
ಇಟ್ಕೊಳಪ್ಪ, ಬಂದೋಬಸ್ತ್ ಇಟ್ಕೊಳ್ಳ.
ಏಯ್ ಏಯ್ ಏಯ್.
ಸುಮ್ಕಿರಪ್ಪ ರಾಜು.